ಕುಮಟಾ ತಾಲೂಕಿನ ಹೊಲನ್ಗದೆಯ ಹಣ್ಣೆಮಠ ಗ್ರಾಮದಲ್ಲಿ ಗೋಮಾತೆಯೊಂದು ಕರುವಿಗೆ ಜನ್ಮ ನೀಡಿದ್ದು, ಗೋಮಾತೆಯ ವಾರಸುದಾರರ ಪತ್ತೆಗಾಗಿ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರ ಮನವಿ ಮಾಡಿದೆ.
ಕುಮಟಾ ತಾಲೂಕಿನ ಹೊಲನಗದ್ದೆಯ ಹಣ್ಣೆಮಠ ಗ್ರಾಮದ ನಿವಾಸಿ ಗಣಪತಿ ಪಾಂಡು ಪಟಗಾರ್ ಅವರ ಮನೆಯಲ್ಲಿ ಗೋಮಾತೆಯೊಂದು ಮುದ್ದಾದ ಕರುವಿಗೆ ಜನ್ಮ ನೀಡಿದ್ದಾಳೆ. ಕರು ಜನಿಸಿ ಹನ್ನೆರಡು ದಿನಗಳು ಕಳೆದರೂ ಇನ್ನೂ ಗೋಮಾತೆಯ ವಾರಸುದಾರರು ಪತ್ತೆಯಾಗಿಲ್ಲ. ಹಾಗಾಗಿ ಮನೆಯವರು ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದವರಿಗೆ ಮಾಹಿತಿ ನೀಡಿದ್ರು. ಕೂಡಲೇ ಸ್ಥಳಕ್ಕೆ ತೆರಳಿದ ಕೇಂದ್ರದ ಅಧ್ಯಕ್ಷ ಆಗ್ನೆಲ್ ರೋಡ್ರಿಗಸ್ ಅವರು ಮುದ್ದಾದ ಕರುವನ್ನು ಗಣಪತಿ ಅವರು ಸಲಹುತ್ತಿರುವುದನ್ನು ನೋಡಿ ಖುಷಿಪಟ್ಟರು. ಆದರೆ ಗೋಮಾತೆಯ ವಾರಸುದಾರರಿಗೆ ಈ ಬಗ್ಗೆ ಮಾಹಿತಿ ತಲುಪುವಂತೆ ಮಾಡುವುದು ತಮ್ಮ ಕರ್ತವ್ಯ ಎಂದು ಅರಿತ ಅವರು ಕೆನರಾ ಪ್ಲಸ್ ವಾಹಿನಿ ಮೂಲಕ ಗೋಮಾತೆಯ ವಾರಸುದಾರರಿಗೆ ವಿಷಯ ತಲುಪಲಿ ಎಂದು ಮನವಿ ಮಾಡಿದ್ದಾರೆ. ಗೋಮಾತೆಯ ವಾರಸುದಾರರು ಆಗ್- ಆಗ್ನೆಲ್ ರೋಡ್ರಿಗಸ್ ಅವರ ಮೊಬೈಲ್ ನಂಬರ್ ಏಳು ಎಂಟು ಒಂಬತ್ತು ಎರಡು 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 ಒಂದು ಐದು ಒಂಬತ್ತು ಸೊನ್ನೆಗೆ ಸಂಪರ್ಕಿಸಿ ಮಾಹಿತಿ ನೀಡಬಹುದಾಗಿದೆ ಎಂದು ಅವರು ತಿಳಿಸಿದ್ದಾರೆ.
ಇದು ಯಾರ ಮನೆ ಆಕಳ ನಂಗೆ ಗೊತ್ತಿಲ್ಲ. ಒಂದು ಹನ್ನೆರಡು ದಿವಸ ಆಯಿತು ಕರ ಹಾಕಿದ್ಮೇಲೆ. ನಾಯಿ ಕೈ ಕರ ಕಚ್ತಾ ಇತ್ತು. ಹಂಗ ನಾ ಕರ ತಂದು ಆ ಕೊಡಗಿ ಕರ ದನ ಮತ್ತೆ ತಂದು ಕಟ್ಟಿಟ್ಟಿದ್ವಿ. ಯಾರು ಅಂತ ಗೊತ್ತಾಗಲಿಲ್ಲ.
ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ನಿವೃತ್ತ ಸರ್ಕಾರಿ ಅಧಿಕಾರಿ ನಾಗೇಶ್ ಹೊಲಸ್ವಾರ್, ಶ್ರೀಧರ್ ಪಟಗಾರ್, ದೇವಮ್ಮ ಗಣಪತಿ ಪಟಗಾರ್ ಇತರರು ಇದ್ದರು. Canara plus news, Kumta.